ನಮ್ಮ ಸಮುದಾಯದ ರಾಜಕೀಯ ವಾಸ್ತವದ ಪರಿಸ್ಥಿತಿ ಏನಿದೆ, ನಾವೇನೆಲ್ಲ ಮಾಡಬಹುದು, ನಮ್ಮ ಸಮುದಾಯವನ್ನ ನಾವು ಯಾವ ರೀತಿ ತೆಗೆದುಕೊಂಡು ಹೋಗಬೇಕು ಮುಂದಿನ ದಿನಮಾನದಲ್ಲಿ ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ನಾವು ಇವತ್ತು ಸಭೆಯಲ್ಲಿ ಉಪಸ್ಥಿತರಿದ್ದೀವಿ. ಮುಖ್ಯವಾಗಿ ಬಹಳ ಹಿರಿಯರು ಈ ಸಭೆಯಲ್ಲಿರುವುದರಿಂದ ನಾನು ನನ್ನ ಅನಿಸಿಕೆಗಳನ್ನ, ಯುವಕನಾಗಿರುವುದರಿಂದ ನಾನು ನನ್ನ ಅನುಭವದ ಮಾತುಗಳನ್ನ ಈ ಸಭೆಯಲ್ಲಿ ಮಂಡಿಸ್ತೇನೆ. ಕರ್ನಾಟಕದಲ್ಲಿ 9ರಿಂದ 10% ಇರ್ತಕ್ಕಂಥ ನಾವುಗಳು ನಮ್ಮ ಜನಸಂಖ್ಯೆ ಅನುಗುಣವಾಗಿ ಏನಾದರೂ ಇವತ್ತು ರಾಜಕೀಯ ಪ್ರಾತಿನಿಧ್ಯ ಇದೆ ಅಂತಂದ್ರೆ ಇಲ್ಲ. ಮತ್ತೆ ಒಂದು ಸಮುದಾಯಕ್ಕೆ ಏಕೆ ರಾಜಕೀಯ ಅವಶ್ಯಕತೆ ಇದೆ ಅಂತ ಚಿಂತನೆ ಮಾಡಿದ್ರೆ, ಒಂದು ಸಮುದಾಯ ಸಾಮಾಜಿಕವಾಗಿ ಆರ್ಥಿಕವಾಗಿ ಸಬಲೀಕರಣ ಆಗ್ಬೇಕಂದ್ರೆ ರಾಜಕೀಯ ಶಕ್ತಿ ಬಹಳ ಅವಶ್ಯಕತೆ ಇದೆ. ನಾವು ರಾಜಕೀಯ ಶಕ್ತಿಯನ್ನ ಪಡೀಲಿಲ್ಲ ಅಂತಂದ್ರೆ ಆ ಸಮುದಾಯ ಬಹಳ ಅತ್ಯಂತ ಹಿಂದುಳಿದಿರ್ತಕ್ಕಂಥ ಸಮುದಾಯಗಳ ಪಟ್ಟಿಯಲ್ಲಿ ಸೇರ್ತವೆ. ಆದರೆ ಕರ್ನಾಟಕದ ರಾಜಕೀಯ ವಿಷಯಕ್ಕೆ ಸಂಬಂಧಪಟ್ಟಂತೆ ಮಾತನಾಡೋದಾದ್ರೆ ನಮ್ದು ಕೇಂದ್ರೀಕೃತ ರಾಜಕೀಯ ವ್ಯವಸ್ಥೆಯಲ್ಲಿ ಇದ್ದೀವಿ. ನಮ್ಮ ಸಮುದಾಯದ ಸದ್ಯದ ರಾಜಕೀಯ ಪರಿಸ್ಥಿತಿ ಕೇಂದ್ರೀಕೃತ ವ್ಯವಸ್ಥೆ. ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರ ಒಂದು ನಾಯಕತ್ವದಲ್ಲಿ ನಾವೆಲ್ಲರೂ ಕೇಂದ್ರೀಕೃತವಾಗಿ ಉಳಿದಿಂದ ನಮಗೆ ಅಷ್ಟೇ ಅನುಕೂಲಗಳಾಗಿದ್ದಾವೆ, ಅಷ್ಟೇ ಅನಾನುಕೂಲಗಳು ಆಗಿವೆ. ಅನುಕೂಲಗಳನ್ನು ರಾಜ್ಯದ ಮುಖ್ಯಮಂತ್ರಿ ಸ್ಥಾನವನ್ನು 2 ಬಾರಿ ಹಿಡಿಲಿಕ್ಕೆ ಸಾಧ್ಯ ಆಗಿದೆ. ರಾಜ್ಯದಲ್ಲಿ ಒಂದು ನಾವು ಸಹಿತ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಬಹುದು ಅನ್ನೋದನ್ನು ತೋರಿಸಿಕೊಟ್ಟಿವಿ. ಅದರ ಜೊತೆಗೆ ಅನಾನುಕೂಲಗಳೇನೆಂದ್ರೆ, ಯಾವ ಜಿಲ್ಲೆಯಲ್ಲೂ ನಾಯಕರಿಲ್ಲ, ಯಾವ ಜಿಲ್ಲೆಯಲ್ಲಿಯೂ ಸಹಿತ ಸಮರ್ಥವಾಗಿರ್ತಕ್ಕಂಥ ವಾದವನ್ನ ಮಾಡುವಂತ ನಾಯಕತ್ವವನ್ನು ಕಳ್ಕೊಂಡಿದ್ದೀವಿ. ಪ್ರಾದೇಶಿಕ ಅಸಮಾನತೆ ಇದೆ. ಕಲ್ಯಾಣ ಕರ್ನಾಟಕದಲ್ಲಿ ಅನ್ಯಾಯ ಆದಾಗ ಅದನ್ನ ಗಂಭೀರವಾಗಿ ಚಿಂತನೆ ಮಾಡ್ತಕ್ಕಂಥ ನಾಯಕರ ಕೂಟ ಇಲ್ಲ. ನಮ್ಮ ಕಿತ್ತೂರು ಕರ್ನಾಟಕದಲ್ಲಿ ಏನಾದರೂ ಒಂದು ಸಭೆಯನ್ನ ಮಾಡಿ ನಿರ್ಣಯ ತೆಗೆದುಕೊಳ್ಳುವಂತ ಶಕ್ತಿ ಇಲ್ಲ. ನಾವು ಎಲ್ಲದಕ್ಕೂ ಹುಜುರುಜಿ ಅಂತಕ್ಕಂಥ ಒಂದು ವಾಸ್ತವ ಸ್ಥಿತಿ ಬಂದ್ಬಿಟ್ಟಿದೆ. ಏನಾಗಿದೆ ಅಂದ್ರೆ, ಜನರು ಮತ್ತು ನಾಯಕರು, ಕೇಂದ್ರೀಕೃತ ನಾಯಕರ ಮಧ್ಯೆ ಬಹಳ ಅಜಗಜಾಂತರ ವ್ಯತ್ಯಾಸಗಳಿಗಿದೆ. ಆಗಿದ್ರಿಂದ ಇವತ್ತು ಒಂದು ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಆದ್ರೆ ಅದನ್ನ ಹೋಗಿ ಬಗೆಹರಿಸ್ಕೊಂಡು ಬರುವಂತ ಶಕ್ತಿನೂ ನಮ್ಮಲ್ಲಿ ಇಲ್ಲ. ರಾಜ್ಯದ ಮುಖ್ಯಮಂತ್ರಿಗಳಿರ್ಬೋದು ನಮ್ಮವರು, ಆದ್ರೆ ವಾಸ್ತವವಾಗಿ ನಾವು ಆಲೋಚನೆ ಮಾಡಿದಾಗ ಒಂದು ಸಣ್ಣ ಪುಟ್ಟ ಕೆಲಸಕ್ಕೂ ಸಹಿತ ಇನ್ನೊಂದು ಸಮುದಾಯವನ್ನ ಅವಲಂಬಿತರಾಗಿದ್ದೇವೆ. ಇನ್ನೊಂದು ಸಮುದಾಯದ ಮೇಲೆ ಅವಲಂಬಿತರಾಗಿ ಅವ್ರು ಹೇಳುವಂತೆ ಕೇಳುವಂತ ಪರಿಸ್ಥಿತಿ ಒಳಗೆ ಇವತ್ತು ನಾವಿದ್ದೀವಿ. ಅಷ್ಟೇ ಅಲ್ಲ, ಒಂದು ಸಮುದಾಯ ಅಭಿವೃದ್ಧಿ ಆಗ್ಬೇಕಾದ್ರೆ ನನ್ನ ವೈಯಕ್ತಿಕ ಅಭಿಪ್ರಾಯ, ಆ ಸಮುದಾಯ ಎಲ್ಲ ರಾಜಕೀಯ ಪಕ್ಷದ ಸೈದ್ಧಾಂತಿಕ ಬೇರೆ ಬೇರೆ ವಿಚಾರಗಳು ಆಯಾ ರಾಜಕೀಯ ಪಕ್ಷಗಳಿರ್ತವೆ. ಎಲ್ಲ ರಾಜಕೀಯ ಪಕ್ಷಗಳು ಒಂದು ಸಮುದಾಯ ಕ್ರಿಯಾಶೀಲವಾಗಿರಬೇಕು. ಕೇವಲ ಒಂದೇ ರಾಜಕೀಯ ಪಕ್ಷದ ಜೊತೆಗಿದ್ರೆ ಆ ಸಮುದಾಯ ಸಬಲೀಕರಣ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ.
ಎಲ್ಲ ರಾಜಕೀಯ ಪಕ್ಷಗಳ ಜೊತೆಗೆ ನನ್ನೊಂದು ವೈಯಕ್ತಿಕ ಸೈದ್ಧಾಂತಿಕ ಅಭಿಪ್ರಾಯ ಇರುತ್ತೆ. ನನ್ನ ಸೈದ್ಧಾಂತಿಕ ಅಭಿಪ್ರಾಯಕ್ಕೆ ಒಪ್ಪುವಂತ ಒಂದು ಪಕ್ಷಕ್ಕೆ ನಾನು ಹೋಗ್ತೀನಿ. ನಮ್ಮ ಶರಣಣ್ಣ ತಳ್ಳಿಕೇರಿ ಅವರೊಂದು ಸೈದ್ಧಾಂತಿಕ ನೆಲೆಗಟ್ಟಿರುತ್ತೆ, ಅವರು ಅವರ ಸೈದ್ಧಾಂತಿಕ ನೆಲೆಗಟ್ಟನ್ನು ಒಪ್ಪುವಂತ ಒಂದು ರಾಜಕೀಯ ಪಕ್ಷದಲ್ಲಿ ಅವರು ಇರಬೇಕು. ನಮ್ಮಲ್ಲಿ ಏನಾಗಿದೆ ಅಂತಂದ್ರೆ, ಇಲ್ಲ, ನಾವು ಹೇಳಿದೆ ಸುಪ್ರೀಂ, ನಾವು ಈ ಪಕ್ಷದಿಂದ ಗುರುತಿಸ್ಕೊಂಡ್ವಿ ಅಂದ್ರೆ ಇದೇ ಪಕ್ಷಕ್ಕೆ ನೀವು ಬರಲೇಬೇಕು, ಇಲ್ಲ ನಾವು ಬೇರೆ ಪಕ್ಷದಿಂದ ಗುರುತಿಸ್ಕೊಂಡ್ರೆ ನೀವೆಲ್ಲರೂ ಸಹಿತ ಅದೇ ಪಕ್ಷಕ್ಕೆ ಬರಬೇಕಂತೇಳಿ ಸಮುದಾಯಕ್ಕೆ ಒತ್ತಡ ಆಗ್ತಾ ಇದೆ. ಇದು ದೊಡ್ಡ ಅಪರಾಧ. ಇದು ನಾವು ಮಾಡಬಾರ್ದು. ಹಲವಾರು ರಾಜಕೀಯ ಪಕ್ಷಗಳು ಈ ದೇಶದಲ್ಲಿದ್ದಾವೆ. ನಮ್ಮ ನಮ್ಮ ವೈಯಕ್ತಿಕ ನೆಲೆಗಟ್ಟಿನಲ್ಲಿ ಹೋದಾಗ ಈಗ ಎಲ್ಲಾ ರಾಜಕೀಯ ನಾಯಕರು ನಾವು ಇದೀವಿ, ಎಲ್ಲಾ ಪಕ್ಷದಲ್ಲಿ ಗುರುತಿಸ್ಕೊಂಡವ್ರು ಇದ್ದಾಗ ಒಂದು ಹೊಸ ಚಿಂತನೆ ಆರಂಭ ಆಗುತ್ತೆ, ಒಂದು ಕ್ರಿಯಾಶೀಲತೆ ಆರಂಭ ಆಗುತ್ತೆ. ಅಲ್ಲಿ ಇರ್ತಕ್ಕಂಥ ರಾಜಕೀಯ ಆಳ ಅಗಲ ಮತ್ತು ಒಳ ಸುಳಿವುಗಳನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಒಂದು ಸಮುದಾಯಕ್ಕೆ ಸಾಧ್ಯ ಆಗುತ್ತೆ. ನಾವು ಕೇವಲ ಒಂದೇ ಪಕ್ಷದಲ್ಲಿದ್ದಾಗ ಅದು ಸುನಾಮಿ ತರ ಬರುತ್ತೆ, ಹೋಗುತ್ತೆ, ಆದ್ರೆ ಸ್ಥಿರತೆಯನ್ನು ಕಾಪಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಒಂದು ಸಮುದಾಯ ರಾಜಕೀಯ ಸ್ಥಿರತೆಯನ್ನು ಕಾಪಾಡ್ಕೋಬೇಕಂದ್ರೆ ಎಲ್ಲ ವಿಚಾರಧಾರೆಗಳಲ್ಲೂ ಆ ಸಮುದಾಯ ಸಕ್ರಿಯವಾಗಿರ್ಬೇಕಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಆದ್ರೆ ಈಗ ಇದೆ, ಈಗ ನಾವು ಎಲ್ಲರೂ ಚಿಂತನೆಯಲ್ಲಿ ಇರುವುದೇನೆಂದ್ರೆ ಈಗಿರ್ತಕ್ಕಂಥ ನಾಯಕರು ಇನ್ನು 2 ವರ್ಷದ ನಂತರ ಎಲ್ಲ ಹಿರಿಯ ತಲೆಮಾರಿನ ರಾಜಕಾರಣಿಗಳು ತಮ್ಮ ರಾಜ್ಯ ಮಟ್ಟದ ನಾಯಕತ್ವವನ್ನು ಕಳ್ಕೊತಾರೆ. ಅದೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ನಮ್ಮ ಮುಂದಿರ್ತಕ್ಕಂಥ ಸವಾಲುಗಳೇನು? ಈಗಿರ್ತಕ್ಕಂಥ ನಾಯಕರು ಹೊಸ ನಾಯಕರನ್ನು ಹುಟ್ಟಾಕಿದ್ರ ಅಥವಾ ಹೊಸ ನಾಯಕರಾಗೋರನ್ನ ಗುರುತಿಸಿ ನೀವೆಲ್ಲ ಯುವಕರದಿರಿ, ನೀವು ಮುಂದಿನ ಜನರೇಷನ್ ಬೇಕಾಗತ್ತೆ ಅಂತಕ್ಕಂಥ ವಿಚಾರವನ್ನು ಮಂಡಿಸಿದ್ರ, ಇಲ್ಲ ಇತರ ರಾಜಕೀಯ ಪಕ್ಷದ ನಾಯಕರು ತಮ್ಮ ಮಕ್ಕಳನ್ನ ಬೆಳೆಸ್ತಾರೆ, ಇವರು ಸಹಿತ ತಮ್ಮ ಮಕ್ಕಳನ್ನ ಪ್ರಬುದ್ಧ ನಾಯಕರನ್ನಾಗಿದ್ರು ಮಾಡಿದ್ರ? ರಾಜಕಾರಣದಲ್ಲಿ ಸ್ವಾರ್ಥ ಸಹಜವಾಗಿರುತ್ತಂತ. ನಮ್ಮ ನಾಯಕರುಗಳು ಅವ್ರ ಮಕ್ಕಳನ್ನ ಪ್ರಬುದ್ಧ ನಾಯಕರನ್ನಾಗಿ ಏನಾದ್ರೂ ಈ ರಾಜ್ಯದಲ್ಲಿ ಬೆಳೆಸಿದ್ರ ಅಂತಂದಾಗ ಏನನ್ನೂ ಮಾಡಿಲ್ಲ. ಯಾವುದೇ ರೀತಿಯಾಗಿರ್ತಕ್ಕಂಥ ನಾಯಕತ್ವ ನಮ್ಮಲ್ಲಿಲ್ಲ. ಹಾಗಾಗಿ ನಾವುಗಳು ಇವತ್ತು ಚಿಂತನೆ ಮಾಡಬೇಕಾದ ವಿಷಯ, ನಾವು ಪ್ರದೇಶವಾರು, ಜಿಲ್ಲಾವಾರು ಯಾವ ರೀತಿಯಾಗಿರ್ತಕ್ಕಂಥ ನಾಯಕತ್ವವನ್ನು ಹುಟ್ಟಾಕಬೇಕು, ಯಾರನ್ನ ಗುರುತಿಸಬೇಕು, ಯಾವ್ಯಾವ ಸೈದ್ಧಾಂತಿಕ ಹಿನ್ನೆಲೆ ಹುಡುಗರಿದ್ದಾರೆ, ಆ ಸೈದ್ಧಾಂತಿಕ ನೆಲೆಗಟ್ಟಿನಲ್ಲಿ ಆಯಾ ಪಕ್ಷಗಳಲ್ಲಿ ನಾವು ಬೆಳೆಸಲಿಕ್ಕೆ ಏನು ತಯಾರಿಯನ್ನು ಮಾಡ್ಕೋಬೇಕು ಅಂತಕ್ಕಂಥದ್ದನ್ನ ಎಲ್ಲ ಹಿರಿಯರು ಮತ್ತು ಇಲ್ಲಿರ್ತಕ್ಕಂಥ ಯುವಕ ಮಿತ್ರರು, ತಾಯಂದಿರು ನಾವು ಚಿಂತನೆಯನ್ನ ಮಾಡಬೇಕಾಗಿದೆ, ಬಹಳ ಅತ್ಯವಶ್ಯಕವಾಗಿದೆ. ಎಲ್ಲರಲ್ಲೂ ಏನಾಗಿದೆ ಅಂತಂದ್ರೆ, ನಮ್ಮಲ್ಲಿ ಯಾವ ಪರಿಸ್ಥಿತಿ ಬಂದಿದೆ ಅಂದ್ರೆ ನಮ್ಮ ಹಳ್ಳಿಯ ಸಮಸ್ಯೆಯನ್ನ ಬಗೆಹರಿಸ್ಕೊಳ್ಳಿಕ್ಕೆ ನಮ್ಮಿಂದಲೇ ಸಾಧ್ಯ ಇದೆ, ನಮ್ಮ ತಾಲೂಕಿನ ಸಮಸ್ಯೆಯನ್ನ ಬಗೆಹರಿಸ್ಕೊಳ್ಳಿಕ್ಕೆ ನಮ್ಮಿಂದಲೇ ಸಾಧ್ಯ ಇದೆ, ನಮ್ಮ ಜಿಲ್ಲೆಯ ಸಮಸ್ಯೆಯನ್ನ ನಾವೇ ಬಗೆಹರಿಸ್ಕೊಳ್ಳೋದು. ಆದರೂ ಸಹಿತ ಬೆಂಗಳೂರಿಂದ ಆದೇಶ ಬಂದ್ರೆ ನಾವು ಸಮಸ್ಯೆ ಬಗೆಹರಿಯುವಂತ ಪರಿಸ್ಥಿತಿ ಒಳಗೆ ನಾವು ಇರೋದ್ರಿಂದ ಸಮುದಾಯ ಬಹಳಷ್ಟು ಅಸ್ತವ್ಯಸ್ತದಿಂದ ಕೂಡಿದೆ. ಹಾಗಾಗಿ ಇಂಥ ಕಾರ್ಯಕ್ರಮಗಳನ್ನೆಲ್ಲ ಹಿರಿಯರಲ್ಲಿ ನಾನು ವಿನಂತಿ ಮಾಡ್ತೀನಿ, ಈಗ ಯಾವ ರೀತಿ ನೀವು ಒಂದೇ ವೇದಿಕೆಯಲ್ಲಿ ಗುರುತಿಸ್ಕೊಂಡಿದ್ದೀರಿ, ಸಮುದಾಯದ ರಾಜಕೀಯ ಚಿಂತನೆಯನ್ನ ನಾವು ಜಿಲ್ಲಾ ಮಟ್ಟದಲ್ಲಿ ಮಾಡೋದು. ಜಿಲ್ಲಾ ಮಟ್ಟದಲ್ಲಿ ಮಾಡಿದಾಗ ಮಾತ್ರ ನಮಗೆ ಅಲ್ಲಿರ್ತಕ್ಕಂಥ ಯುವಕರು ಅಲ್ಲಿಯ ಸಮಸ್ಯೆಗಳನ್ನ ಹೇಳ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಜಿಲ್ಲಾ ಮಟ್ಟದಲ್ಲಿ ನಾವು ಹೇಳಿದಾಗ ಅವರು ತಾಲೂಕು ಮಟ್ಟಕ್ಕೆ, ಹಳ್ಳಿ ಮಟ್ಟಕ್ಕೆ ಆ ಒಂದು ಕಾರ್ಯಕ್ರಮಗಳನ್ನ, ವಿಚಾರಗಳನ್ನ ತೆಗೆದುಕೊಂಡು ಹೋಗ್ತಾರೆ. ಈಗ ಬರ್ತಕ್ಕಂಥ ಗ್ರಾಮ ಪಂಚಾಯತಿ ಆಗಿರ್ಬೋದು, ಜಿಲ್ಲಾ ಪಂಚಾಯತಿ ಆಗಿರ್ಬೋದು, ತಾಲೂಕು ಪಂಚಾಯತಿಗಳನ್ನ ನಾವು ಬೇಸ್ ಆಗಿ, ಕೇಡರ್ ಆಗಿ ನಮ್ಮ ಯುವಕರಿಗೆ ನಾವು ತರಬೇತಿಗಳನ್ನ ನೀಡಬೇಕು. ಬಹಳ ಜನ ಯುವಕರು ರಾಜಕೀಯ ಪಕ್ಷದಲ್ಲಿ ಸಿಗ್ಲಿಲ್ಲ ಅಂದ್ರೂ ಸಹಿತ ಸ್ವತಂತ್ರ ಅಭ್ಯರ್ಥಿಯಾಗಿ ಬೆಳೆಸುವಂತ ಗುಣನೂ ನಮ್ಮಲ್ಲಿ ಇರಬೇಕು. ಇವತ್ತು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಇರ್ತಕ್ಕಂಥ ರಾಜಕೀಯ ಪಕ್ಷಗಳು ಸಹಿತ ಕೆಲವೇ ಕೆಲವು ಕುಟುಂಬಗಳ ಕೈಯಲ್ಲಿದ್ದಾವೆ. ಕೆಲವೇ ಕೆಲವು ಕ್ಯಾಪಿಟಲಿಸ್ಟ್ಗಳು, ಬಂಡವಾಳಶಾಹಿಗಳು ಆ ಪಕ್ಷವನ್ನು ಮುನ್ನಡೆಸ್ತಾ ಇದ್ದಾರೆ. ವಿದ್ಯಾವಂತರನ್ನ, ಪ್ರಜ್ಞಾವಂತರನ್ನ ರಾಜಕೀಯ ಪಕ್ಷಗಳಲ್ಲಿ ಸೇರಿಸ್ಕೊಳ್ಳಂಗಿಲ್ಲ, ಅವರಿಗೆ ಅವಕಾಶಗಳನ್ನ ಕೊಡುವುದಿಲ್ಲ. ಹಾಗಾದ್ರೆ ನಾವೇನ್ ಮಾಡ್ಬೇಕು? ನಾವು ಸ್ವತಂತ್ರವಾಗಿ ನಿಲ್ಲುವಂತ ಛಾತಿಯನ್ನ ಬೆಳೆಸ್ಕೋಬೇಕಾಗಿದೆ.
ಈಗ ಕೊನೆಯದಾಗಿ ಹಾಲುಮತ ಮಹಾಸಭಾ ಏನು ಮಾಡಬೇಕು ಅನ್ನೋದು.
ಇವತ್ತು ಕೊನೆಯದ ಕನ್ಕ್ಲೂಷನ್ಸ್ ನಂದೇನಪ್ಪ ಅಭಿಪ್ರಾಯ ಅಂತಂದ್ರೆ, ಈಗ ನೆಕ್ಸ್ಟ್ ಏನಾಗತ್ತಪ್ಪ ಅಂತಂದ್ರೆ, ನಮ್ಮಲ್ಲಿಯೂ ಸಹಿತ ರಾಜಕೀಯ ಪಕ್ಷಗಳಲ್ಲಿ ಏನಾಗ್ತಾ ಇದೆ ಅಂದ್ರೆ, ಪ್ರಜ್ಞಾ ಏನು ಸಬಲವಾಗಿರ್ತಕ್ಕಂಥವ್ರು ವಿಚಾರವಂತ ಯುವಕರಿಗೆ ಕೊಡ್ಲಾರ್ದೆ ಗುಲಾಮಗಿರಿಯಲ್ಲಿ ಬೆಳಗ್ಗೆ ಎದ್ರೆ ಯಾವ ನಾಯಕರ ಗುಲಾಮಗಿರಿ ಮಾಡಿ ಚಾಕ್ರಿಯನ್ನ ಮಾಡ್ತಾ ಇರ್ತಾರೋ ಅವರಿಗೆ ಅವಕಾಶಗಳು ದೊರೀತಾ ಇರೋದ್ರಿಂದ ಇದನ್ನ ನಾವು ತಪ್ಪಿಸ್ಬೇಕು, ಪ್ರಜ್ಞಾವಂತರ ಗುರುತಿಸ್ಬೇಕಂತ ವಿನಂತಿ ಮಾಡ್ತಾ ನಾವು ಈ ಕಾರ್ಯಕ್ರಮಗಳನ್ನ ತಳಮಟ್ಟದಲ್ಲಿ ಒಯ್ಯೋಣ ಅಂತಕ್ಕಂಥ ಮಾತನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.